ಹಾಯ್ ಎಲ್ರಿಗೂ ನಮಸ್ಕಾರ. ಕನ್ನಡ ಕಂಠೀರವ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಬಾಯಲ್ಲಿ ಕನ್ನಡ ಕೇಳೋಕೆ ಕಿವಿಗೆ ಇಂಪೆನಿಸುತ್ತೆ. ಅವರು ಸ್ವಚ್ಛ ಸುಂದರವಾಗಿ ಕನ್ನಡದಲ್ಲಿ ಮಾತನಾಡಿರುವ ಕೆಲವು ವಿಡಿಯೋ ಕ್ಲಿಪ್ಗಳು ಇಲ್ಲಿವೆ. ವಿಡಿಯೋ ನೋಡಿ, ಜೊತೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ಅಲ್ಪ, ಬಹಳ ಅಲ್ಪ ಸಾಧನೆ, ಬಹಳ ಅಲ್ಪ, ಸಾಧಿಸಬೇಕಾಗಿರೋದು ಸಾಗರದಷ್ಟು ಅಂತ ಹೇಳ್ತಾರೆ ನೋಡಿ. ಹಾಗೆ ಹಣ ಇದನ್ನೆಲ್ಲ ಅವಲೋಕಿಸ್ತಾ ಬಂದಾಗ ಒಂದು ತೃಪ್ತಿ ಅನ್ನುವಂಥದ್ದು ಇವತ್ತವರೆಗೂ ನೀವು ರಾಜ್ಕುಮಾರ್ಗೆ ಸಿಕ್ಕಿಲ್ಲ. ಹಗಲು ರಾತ್ರಿ ಅದನ್ನೇ ಯೋಚನೆ ಮಾಡ್ತಾ ಇದ್ದಾನೆ. ಹ್ಮ್ ಇನ್ನೂ ಸ್ವಲ್ಪ ಒಳಗಡೆ ನುಗ್ಗಬೇಕಲ್ಲ, ಇನ್ನೂ ಸ್ವಲ್ಪ ಒಳ ಒಳಹೊಕ್ಕು ನೋಡ್ಬೇಕಲ್ಲ, ಪಾತ್ರಗಳನ್ನ ಚೆನ್ನಾಗಿ ಮಾಡ್ಬೇಕಲ್ಲ, ಚೆನ್ನಾಗಿ ಪಾರ್ಟ್ ಮಾಡ್ಬೇಕಲ್ಲ, ನಾನು ಚೆನ್ನಾಗಿ ಪಾರ್ಟ್ ಮಾಡ್ಬೇಕಲ್ಲ ಅನ್ನೋ ಒಂದು ಹುಚ್ಚು ಬಿಟ್ರೆ ಬೇರೆ ಇನ್ನೇನು ನನಗಿಲ್ಲ. ನಾನು ಸುಮಾರು ಇನ್ನೂರು ಚಿತ್ರಗಳವರೆಗೂ ಅಭಿನಯ ಮಾಡಿದ್ದೀನಿ. ಯಾವ ಚಿತ್ರ ನನಗೆ ಮೆಚ್ಚುಗೆ ಆಗಿದೆ, ಯಾವ ಚಿತ್ರದಲ್ಲಿ ನಾನು ಚೆನ್ನಾಗಿ ಅಭಿನಯಿಸಿದ್ದೀನಿ ಅನ್ನುವಂಥದ್ದು ಮಾತ್ರ ನನಗೆ ಇನ್ನೂ ಸಿಕ್ಕಿಲ್ಲ. ಒಂದೇ ಸಿಕ್ಕಿಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಒಂದೇ ಒಂದು ಚಿತ್ರ, ಮಂತ್ರಾಲಯ ಮಹಾತ್ಮೆ, ಅದನ್ನ ಮಾತ್ರ ಕೆಲವಾರ ಅಭಿಮಾನಿಗಳಿಗೆ ನಾನು ಹೇಳಿದ್ದೀನಿ, ನೋಡಿ ಆ ಚಿತ್ರ ನೋಡಿ, ಆ ಚಿತ್ರ ನೋಡಿ ಅಂತ. ಬಾಕಿ ಯಾವ ಚಿತ್ರನೂ ನೋಡಿ ಅಂತ ಹೇಳಿ ಯಾರಿಗೂ ಹೇಳಿಲ್ಲ. ನಾನೇ ನೋಡಿಲ್ಲ, ನನ್ನ ಚಿತ್ರಗಳನ್ನ ನಾನೇ ನೋಡೋದಕ್ಕಾಗಲಿಲ್ಲ. ಇವಾಗ ಇವಾಗ ನೋಡ್ತಾ ಇದ್ದೀನಿ, ಟಿವಿನಲ್ಲೆಲ್ಲ ಬರುತ್ತಲ್ಲ ಚಿತ್ರಗಳು. ಇವಾಗ ಒಂದು ಒಂದು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಅದು ನಾಚಿಕೆ ಆಗ್ಬಿಟ್ಟು ಅದ್ರ ಮುಂದೆ ನೋಡ್ ನಿಲ್ಲಿಸೇ ಬಿಡ್ತೀನಿ ನಾನು. ಯಾಕಂದ್ರೆ ಮಾಡಿರೋ ಕರ್ತವ್ಯದಲ್ಲಿ ಲೋಪಗಳೇ ಹೆಚ್ಚಾಗಿ ಕಾಣ್ತಾ ಇದ್ದಾವೆ ಹೊರತು ಉತ್ತಮವಾದ ಉತ್ತಮವಾದಂತಹದ್ದು ಕಾಣೋದು ಬಹಳ ಕಷ್ಟವಾಗಿ ಕಾಣುತ್ತೆ. ಆದ್ರಿಂದ ಇದನ್ನ ತಮ್ಮಗಳಲ್ಲಿ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಯಾವ ಈ ಈ ತರ ಬೇರೆ ನನ್ನ ಬಗ್ಗೆ ನಾನು ಹೊಗಳ್ಕೊಳ್ಳೋದಾಗ್ಲಿ ಮತ್ತೊಂದಾಗ್ಲಿ ಇದು ನನಗೆ ಬರೋದಿಲ್ಲ. ಯಾತಕ್ಕೆ ಬರೋದಿಲ್ಲ ಅಂದ್ರೆ ನಮ್ಮಪ್ಪ ಹೇಳ್ಕೊಟ್ಟಿದ್ದು ನನಗೆ ಹಾಗೆ, ನಮ್ಮಪ್ಪ ಹೇಳ್ಕೊಟ್ಟಿದ್ದು ಇದು ನನಗೆ. ಅವ್ರು ಹೇಳಿದ್ದೇನೆ ಇವತ್ತೇನೇನು ನಡೀತಾ ಇದೆಯೋ ಇದೆಲ್ಲ ನಮ್ಮ ತಂದೆ ನಮ್ಮ ತಾಯಿಗಳ ಕನಸು. ಆ ಕನಸು ಇವತ್ತೆಲ್ಲ ನನಸಾಗಿದೆ.
ನಾವೆಲ್ಲ ನಮ್ದೆಲ್ಲ ಒಂದು ಜಾತಿ, ಕಲಾವಿದ್ರ ಜಾತಿ ಎಲ್ಲ ನಾವೆಲ್ಲ ಅಣ್ತಮ್ಮಂದ್ರು. ಅವರೆಷ್ಟು ಮೇಲಕ್ಕೆ ಹೋದರೆ ಅಷ್ಟು ಆನಂದ ನನಗೆ. ಯಾಕಂದರೆ ಏನಾದರೂ ನೀವು ಚೆನ್ನಾಗಿದ್ದೀರಿ ಅಂತ ಕೆಲವರೆಲ್ಲ ಬಂದು ನಮ್ಮ ಅಭಿಮಾನಿಗಳೆಲ್ಲ ಕೇಳಿದಾಗ, ಇಲ್ಲ ದೇವರು ನಿಮ್ಗೆ ಚೆನ್ನಾಗಿಟ್ಟಿರಲಿ, ಅವನ ಅನುಗ್ರಹ ಅಂತ ನಾವು ಅಂತೀವಿ. ಹಾಗೆ ಅವರುಗಳೆಲ್ಲ ಆ ಎತ್ತರಕ್ಕೆ ಬೆಳಿಬೇಕು ಅನ್ನೋ ಇಚ್ಛೆ ನನಗೆ. ಯಾಕಂದರೆ ನಾನು ಹಿಂದಿಲಿಂದಲೂ ಒಬ್ಬ ಅಭಿಮಾನಿಯೂ ಕೂಡ ನನಗೆ, ನಾನು ಅಭಿಮಾನಿ ಆದ್ದರಿಂದ ನಾನು ನೋಡಿ ಸಂತೋಷ ಪಡಬೇಡ, ನನ್ನ ನೋಡಿ ಎಲ್ಲ ಸಂತೋಷ ಪಡಿ, ನಾನು ನನಗೆ ಬೇಡವಾಗಿದ್ರೆ ಅದು.
ತಾವು ಯಾವುದರ ಅಭಿಮಾನಿ ಸರ್? ತಾವು ಯಾವುದರ ಅಭಿಮಾನಿ ಸರ್?
ಯಾವ ಇದು ಕಲೆ ಅಭಿಮಾನಿ.
ಕಲೆ ಅಭಿಮಾನಿ.
ಹೌದು.
ಸೂತ್ರಧಾರ ಅಲ್ವಾ ಅವನು, ನಿರ್ದೇಶಕ ಅನ್ನೋನು, ಎಲ್ಲ ಪ್ರತಿಯೊಂದು ಸೂತ್ರ ಅವನ ಕೈನಲ್ಲೇ ತಾನೇ ಇರೋದು. ಇವತ್ತಿಗೂ ನಮಗೆ ಈ ನಾಟಕದ ಕಂಪನಿಯಲ್ಲಿದ್ದ ಅಭ್ಯಾಸ ಆದ್ರಿಂದ ಒಬ್ಬ ಯಜಮಾನಾದವನಿಗೆ ನಾವೇನು ಸ್ಥಾನ ಕೊಟ್ಟಿದ್ದೀವೋ, ಇವತ್ತು ನಮಗೆ ಎಷ್ಟೋ ಜನ ಪಿಕ್ಚರ್ಗಳನ್ನ ತೆಗೆದು ಬಹಳ ಕಮ್ಮಿಲಿದ್ದು ಯಾವ ಕಷ್ಟ ಸ್ಥಿತಿನಲ್ಲಿದ್ದವರೆಲ್ಲ ನಾವು ನಿರ್ಮಾಪಕರಾಗಿದ್ದಾರೆ, ನಿರ್ಮಾಪಕರಾಗಿ ನಮ್ಗೆ ಅನ್ನ ಹಾಕಿದ್ದಾರೆ. ಆದ್ರಿಂದ ನಮಗೆ ಏನೇ ಮಾಡಿದ್ರು ಕೂಡ ಯಜಮಾನ ಅನ್ನೋದು ಮಾತ್ರ ಒಳಗಡೆಯಿಂದ ಅಳಿಸೋಕ್ಕಾಗ್ತಾ ಇಲ್ಲ. ಅವ ನಮ್ಮ ಧಣಿ, ನಮ್ಗೆ ಅನ್ನ ಕೊಟ್ಟ ಧಣಿ. ಇದು ಚಿಕ್ಕದ್ರಿಂದ ಬಂದಿರೋದು ನಮಗೆ ಅಭ್ಯಾಸ. ಹಾಗೆ ಥರ ಸಂಬಂಧ ಹೀಗೆ ಬೆಳ್ಕೊಂಬಂದ್ಬಿಡ್ತು. ಅಂದ್ರೆ ಇದನ್ನೆಲ್ಲ ಹೇಳ್ಕೊಂಡು <laughs> ನಾನು ಬಹಳ ಉತ್ತಮವಾದವನು, ಉತ್ತಮವಾದ ಇದನ್ನ ಬೆಳೆಸ್ಕೊಂಡಿದ್ದೀನಿ ಅನ್ನೋದಕ್ಕಿಂತಲೂ ಅಭ್ಯಾಸ ಅಷ್ಟೇ, ಅಭ್ಯಾಸ, ಸಾಧನೆ. ಸಾಯವರೆಗೂ ಸಾಧನೆ ಮಾಡ್ತಾ ಇರ್ಬೋದಲ್ವ. ನಾವ್ ಎಷ್ಟು ದೂರ ಮುಂದಕ್ಕೆ ಹೋದ್ರೆ ಕರ್ಕೊಂಡು ಹೋಗ್ತಾನೆ ಇರ್ತದೆ. ಇದಿಷ್ಟೇ ಅಲ್ಲ ಕಣ ಮಂಕೆ, ಇದಕ್ಕೆ ಭಾರಿ ಅಂತ ತಿಳ್ಕೊಬೇಡ, ಇನ್ನೂ ಇದೆ ಬಾ ಬಾ ಅಂತ ಯಾವುದೋ ಒಂದು ಶಕ್ತಿ ಕೈ ಹಿಡ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡು ಇಲ್ಲಿವರೆಗೂ ಹಾಗೆ ನಡೀತಿರೋದು ಜೀವನ ಪರ್ಯಂತ.
ಕಲೆಗೆ ಮುಪ್ಪಿಲ್ಲ ಅಂದಮೇಲೆ ಕಲಾವಿದನಿಗೂ ಮುಪ್ಪಿಲ್ಲ ಅನ್ನುವಂಥದ್ದು ಅತಿಶಯೋಕ್ತಿ ಅಲ್ಲ ಅಂತ ನನಗನ್ಸುತ್ತೆ. ಅದಕ್ಕೆ ಸಾಕ್ಷಿ ನಮ್ಮ ಬಾಲಣ್ಣನವರು. ಬಾಲಣ್ಣನವರು ಮತ್ತು ನನ್ನ ಪರಿಚಯ ಸಾಧಾರಣ ಐವತ್ತು ವರ್ಷಗಳ ಮೇಲೆ ಆಗಿದೆ. ಅವರು ನನ್ನ ಗುರುಗಳು ಹೌದು, ನನಗೆ ಅಕ್ಷರಾಭ್ಯಾಸ ಮಾಡಿಸಿದವರು. ಅವ್ರ ಬಗ್ಗೆ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ ಸಣ್ಣದಾಗಿ ಹೇಳೋದಕ್ಕಾಗೋದಿಲ್ಲ, ಬಹಳ ದೊಡ್ಡದಾಗಿ ಹೇಳಬೇಕಾಗತ್ತೆ. ಒಂದು ರಾಮಾಯಣದಷ್ಟೇ ಆಗಬಹುದು. ಯಾಕೆಂದ್ರೆ ಒಬ್ಬ ಕಲಾವಿದನಿಗಿರಬೇಕಾದಂಥ ಗುಣ ಕಲೆ ಮೇಲೆ, ಕಲೆ ಮೇಲೆ ಅವರಿಗಿರ್ತಕ್ಕಂಥ ಒಂದು ಶ್ರದ್ಧೆ ಎಂಥದ್ದು ಅನ್ನೋದನ್ನ ಬಾಲಣ್ಣವ್ರನ್ನ ನೋಡಿ ಕಲಿಬಹುದು ನಾವು. ಬಾಲಣ್ಣನವರು ಸುಮಾರು ಐವತ್ತು ಐವತ್ತೆರಡು ವರ್ಷಗಳಿಂದ ನಾನು ಅವ್ರನ್ನ ನೋಡಿರೋದು. ನನಗೆ ಅಕ್ಷರಾಭ್ಯಾಸ ಮಾಡಿಸಿದವರು. ಆವತ್ತಿನಿಂದ ಇವತ್ತಿನವರೆಗೂ ಅವರ ಶ್ರದ್ಧೆ ಕಮ್ಮಿ ಆಗಿಲ್ಲ ಅನ್ನೋದಕ್ಕೆ ಸಾಕ್ಷಿ ಯಾವುದೇ ಪಾತ್ರವಾದರೂ ಅದನ್ನ ಆ ಪಾತ್ರದೊಳಗೆ ಪ್ರವೇಶ ಮಾಡಿ ತಲ್ಲೀನತೆ ಅಂತ ಹೇಳ್ತಾರಲ್ಲ, ಅದು ಅವರ ಹೆಸರಿಗೆ ಸಾರ್ಥಕವಾದದ್ದು ಅಂತ ನನಗನ್ಸುತ್ತೆ.
ರಂಗಕ್ಕೆ ಬರಬೇಕು, ಇಂಥ ಒಂದು ಸ್ಥಾನನ ಗಳಿಸ್ಕೋಬೇಕು, ಇಷ್ಟು ಎತ್ತರವಾಗಿ ಬೆಳಿಬೇಕು ಅನ್ನತಕ್ಕಂಥ ಯಾವ ಆಶಾ ಭಾವನೆಯೂ ನಾನು ಹೊತ್ತುಕೊಂಡಿದ್ದವನಲ್ಲ. ಇವತ್ತಿಗೂ ಅದು ನನ್ನಲ್ಲಿ ಇಲ್ಲ. ಅದಿಲ್ಲದೆ ಇರೋದ್ರಿಂದಲೇ ನಿಮ್ಮ ಪ್ರೀತಿ, ಆ ದೇವರ ಅನುಗ್ರಹ ಇದೆಲ್ಲ ತಾನಾಗೇ ನನ್ನನ್ನು ಹುಡುಕೊಂಡು ಬಂತು. ಒಬ್ಬ ಮನುಷ್ಯನನ್ನ ಮಾಡಿ ನಿಲ್ಲಿಸಿದೆ. ಇಲ್ಲ ಅಂತಂದ್ರೆ ಕಾಡಿನಲ್ಲಿ ಮೂರು ತಿಂಗಳುಗಳ ಕಾಲ ಆ ರೀತಿ ಬದುಕಬೇಕು ಅಂದ್ರೆ ಸಾಧ್ಯ ಆಗ್ತಿರ್ಲಿಲ್ಲ. ಈ ನೆನಪು, ಈ ಸವಿ ನೆನಪು, ಎಲ್ಲೋ ಇದ್ದು ರಾಜ್ಕುಮಾರ್ ಇಷ್ಟೆತ್ತರಕ್ಕೆ ಬೆಳೆದನಲ್ಲ ಹೇಗೆ ಅನ್ನುವಂಥದ್ದನ್ನ ಪರೀಕ್ಷೆ ಮಾಡ್ತಕ್ಕಂಥ ನೆನಪು. ನಿಮ್ಮೆಲ್ಲರ ಮಿಲನದಿಂದ ಈ ರಾಜ್ಕುಮಾರ್ನ ಜನ್ಮ ಧನ್ಯವಾಗಿ ಹೋಯ್ತು ಇವತ್ತಿನ ದಿವಸ.
ಅಷ್ಟು ಮಾತ್ರ ಹೇಳ್ಕೊಳ್ಳೋದಕ್ಕೆ ಸಾಧ್ಯ. ಇನ್ನೆಷ್ಟು ಕಾಲ ಇಲ್ಲಿ ನಾನು ಇರಬೇಕು, ಮತ್ತೊಂದು ಮಾಡಬೇಕು ಅನ್ನುವಂಥದ್ದನ್ನು ನಾನು ಯಾವುದು ಲೆಕ್ಕಾಚಾರ ಹಾಕದವನಲ್ಲ. ಈ ಸಿನಿಮಾ ರಂಗಕ್ಕೆ ಬಂದು ಯಾವ್ಯಾವ ಥರ ಪಾತ್ರಗಳನ್ನ ಮಾಡಬೇಕು, ಹೇಗೆ ನುಗ್ಗಬೇಕು, ಹೇಗೆ ಮುಂದಕ್ಕೆ ಬರಬೇಕು, ಇದ್ಯಾವ ಕನಸನ್ನು ನಾನು ಕಂಡವನಲ್ಲ. ಆದ್ರೆ ಪಾಡಗ ನಡ್ಕೊಂಡು ಹೋಯಿತು. ಅದ್ಯಾವುದೋ ಒಂದು ಶಕ್ತಿ, ಅಗೋಚರವಾದ ಶಕ್ತಿ, ಅಗೋಚರವಾದ ಶಕ್ತಿ ರಾಜ್ಕುಮಾರ್ನ ಹಿಡಿದು ಕೈ ಹಿಡಿದು ಕರ್ಕೊಂಡ್ಬಂದು ಈ ಮಟ್ಟಕ್ಕೆ ಬೆಳೆಸಿದೆ. ಅಭಿಮಾನಿಗಳೇ, ಇದೆಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥ ವಿಷಯ. ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದೆ ಅಂತ ಹೇಳಿದ್ರೆ ಅದು ಖಂಡಿತ ಬರ್ತಿರ್ಲಿಲ್ಲ. ನಾನು ಪ್ರಯತ್ನ ಪಟ್ಟಿದ್ದೆ ಅಂತ ಹೇಳಿದ್ರೆ ಅದು ಯಾವುದು ಸಾರ್ಥಕ ಆಗ್ತಾ ಇರಲಿಲ್ಲ. ಯಾತೆ ಕಾರಣ ಏನು ಅಂತ ಕೇಳ್ತೀರಾ? ಮೊದಲೇ ನಾನು ವಿದ್ಯಾವಂತ ಅಲ್ಲ, ಓದ್ದವನಲ್ಲ, ಯಾವ ಡಿಗ್ರಿನೂ ಪಡ್ಕೊಂಡವನಲ್ಲ. ಮೈಸೂರು ಯೂನಿವರ್ಸಿಟಿಯವರು, ಮೈಸೂರು ವಿಶ್ವವಿದ್ಯಾನಿಲಯದವರು ನಿಮ್ಮ ರಾಜ್ಕುಮಾರ್ನ ಡಾಕ್ಟ್ರೇಟ್ ಕೊಟ್ಟರು. ಅಲ್ಲೇ ಕೇಳಿದೆ ನಾನು, ಏನು ಏನ್ ನೋಡಿ ನನಗೆ ಡಾಕ್ಟ್ರೇಟ್ ಕೊಡ್ತಾ ಇದ್ದೀರಿ, ನಾನು ಏನ್ ಮಾಡಿದೆ, ಯಾವ ಎಂ ಎ ಪಾಸ್ ಪಾಸ್ ಮಾಡಿದ್ನಾ, ಅಲ್ಲ M A P H D ಏನಾದ್ರು ಓದಿದ್ನಾ, ಏನಿಲ್ಲ ಎತ್ತಿಲ್ಲ. ಬಾಲ್ಯದಲ್ಲಿ ನಾನು ಚಿಕ್ಕವನಾಗಿದ್ದಾಗ ಹಳ್ಳಿಲಿದ್ದಂಥ ಕಾಲ ಎಮ್ಮೆ ಮೇಯಿಸ್ತಾ ಇದ್ದೆ ನಾನು ಅಂತ ಹೇಳಿದೆ ಅವರಿಗೆ. ಹೀಗೆ ಒಂದಲ್ಲ ಎರಡಲ್ಲ ಎಲ್ಲ ಏನೇನೋ ರಸಿಕರ ರಾಜ ಅಂತ, ರಸಿಕರಿಗೆ ರಾಜ ಅಂತ ನಾನು ನೋಡಿ ಎಷ್ಟು ಚೆನ್ನಾಗಿದೆ. ಹಾ ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ. ಇದು ವಿನಃ ಈ ರಾಜ್ಕುಮಾರ್ಗೆ ಬೇರೆ ಇನ್ನೇನು ಗೊತ್ತಾಗೋದು ಸಾಧ್ಯವೇ.
ಯಾವುದ್ರ ಫಲ ಅಂದ್ರೆ ನಮ್ಮ ಮಾರ್ಗದರ್ಶನ ಮಾಡಿದ್ರಲ್ಲ ನಮ್ಮ ಅಪ್ಪಾಜಿ, ಅವ್ರ ಫಲ ಅದು, ಅವರಿಂದ ಬಂದಿದ್ದಿದು. ಇವತ್ತು ಇಷ್ಟರ ಮಟ್ಟಿಗೆ ನಿಂತ್ಕೋಬೇಕಾದ್ರೆ ಇಷ್ಟು ವರ್ಷಗಳ ಕಾಲ ದೇವರು ಹೀಗೆ ನಿಲ್ಲಿಸಿದ ನನ್ನನ್ನು ಅಂತ ಹೇಳೋದಕ್ಕೆ ಹೇಳಿದ್ರೆ ಅದು ಅವರ ಅವ್ರ ಅವರ ತೋರಿಸಿದ ಮಾರ್ಗದರ್ಶನವೇ. ಅವ್ರು ಚಿಕ್ಕದ್ರಲ್ಲಿ ನಮ್ ನಾವು ಓದ್ಲಿಲ್ಲ, ನನಗೆ ಒಂದು ಪದವಿಯೋ ಮತ್ತೊಂದು ತಗೊಳ್ಳುವಂತಹ ಓದು ನನಗೇನು ಆಗಲಿಲ್ಲ. ಅಂಥದ್ರಲ್ಲಿ ಇವತ್ತೆಲ್ಲ ಇಷ್ಟೆಲ್ಲ ಹೀಗೆಲ್ಲ ನಡೀತಾ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಮಾರ್ಗದರ್ಶನ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದನ್ನ ಅವ್ರು ನನಗೆ ನನ್ನನ್ನು ಹೆದರಿಸ್ತಿದ್ರು ಯಾವಾಗಲೂ. ನನ್ನ ಮಾತು ಕಥೆ, ನನ್ನ ನಡವಳಿಕೆ ಮತ್ತೆ ನನ್ನ ನಡಿಗೆ, ಇದನ್ನೆಲ್ಲ ಗಮನಿಸಿ ನನಗೆ ಆಗಾಗ ಆಗಾಗ ಹೇಳೋರು, ಇದನ್ನೆಲ್ಲ ಸ್ವಲ್ಪ ತಿದ್ದುಕೋ ಏನಪ್ಪ, ನೀನ್ ನೀನ್ ಅನ್ಕೋತೀಯ ಇದೆಲ್ಲ ಬಹಳ ಚೆನ್ನಾಗಿರುತ್ತೆ, ನಿನಗೆ ಚೆನ್ನಾಗಿ, ನೋಡೋರಿಗೆ ಚೆನ್ನಾಗಿರೋದಿಲ್ಲ, ಯಾಕಂದ್ರೆ ಅವ್ರ ಜೊತೆನೆಲ್ಲ ಬದುಕಬೇಕಲ್ಲ, ಆದ್ರಿಂದ ಸರಿಯಾಗಿ ಇದನ್ನೆಲ್ಲ ಇದನ್ನೆಲ್ಲ ಜೀವನದಲ್ಲಿ ಅಳವಡಿಸ್ಕೊಂಡು ನಡೆದ್ರೆ ತುಂಬಾ ಅನುಕೂಲ ಅಂತ ಹೇಳಿ ಚಿಕ್ಕದಲ್ಲಿ ನಮ್ಮನ್ನು ಸ್ವಲ್ಪ ಹೊಡೆದು ನಮ್ಮನ್ನು ಹೆದರಿಸಿ ಬೆದರಿಸಿ ಸಾಕಿದ್ರು. ನನಗೆ ಅನುಕೂಲ ಇದ್ದಿದ್ರೆ ನಿಮ್ಮನ್ನೆಲ್ಲ ಚೆನ್ನಾಗಿ ಓದಿಸಿ ವಿದ್ಯಾವಂತರನ್ನಾಗಿ ಮಾಡ್ತಾ ಇದ್ದೆ. ಆ ನನಗೆ ಅನುಕೂಲ ಇಲ್ಲದೆ ಇರೋದ್ರಿಂದ ಕಂದ ನಾನು ನಿಮ್ಮನ್ನ ಹೆದರಿಸ್ತೀನಿ, ಹೊಡಿತೀನಿ, ಇದರ ಪರಿಣಾಮ ಮುಂದೆ ನಾನೇನಾದ್ರೂ ಬದುಕಿದ್ರೆ ನಾನು ನೋಡ್ತೀನಿ, ನೀನು ನೋಡು, ನೀನು ಗಮ ಜ್ಞಾಪಕ ಮಾಡ್ಕೊಂತ ಹೇಳ್ತಾ ಇದ್ದೆ. ಹಾಗೆ ಬಂದ ಒಂದು ಫಲ ಅಂತ ಹೇಳ್ಬಹುದು ಇದನ್ನ. ಹೌದು, ನನ್ನ ಪ್ರಯತ್ನಕ್ಕಿಂತಲೂ ನನ್ನ ಪ್ರಯತ್ನ ಬಹಳ ಕಮ್ಮಿ, ಇದರಲ್ಲಿ ಭಗವಂತನ ಯತ್ನ ಜಾಸ್ತಿ ಅಂತ ನನಗನ್ಸುತ್ತೆ. ಈ ಭಗವಂತನ ಎಲ್ಲಿ ನೋಡೋದಕ್ಕೆ ಸಾಧ್ಯ? ಅದಕ್ಕೆ ನಾನು ಒಂದು ಸಮಾರಂಭದಲ್ಲಿ ಹೇಳಿದ್ದು, ಇದರಲ್ಲಿ ಹಿಂದೆ ಈ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟ ಸಂದರ್ಭದಲ್ಲಿ ಹೇಳಿದೆ, ಈ ಸುಮಾರು ಲಕ್ಷಾಂತರ ಜನ ನೆರೆದಿದ್ದಾಗ ಈ ನಿಮ್ಮ ರಾಜ್ಕುಮಾರ ದೇವರು ನೋಡಿದಾನೆ ಅಂದ್ರೆ ನಂಬ್ತೀರಾ ಅಂತ ಹೇಳಿದಾಗ ಅವ್ರುಗಳೆಲ್ಲ ಆಶ್ಚರ್ಯ ಆಯಿತು. ಏನೋ ನೋಡಿರ್ಬೋದು ಏನೋ ಅಣ್ಣವರು ಅಂತ ಅವರೆಲ್ಲ ಅವ್ರಿಗೊಂಥರ ಆಶ್ಚರ್ಯ. ಆವಾಗ ಹೇಳಿದೆ, ನೋಡಿ ಇಲ್ಲಿದೆ ನನ್ನ ನನ್ನ ದೇವರುಗಳೆಲ್ಲ, ಬರೀ ಒಬ್ಬ ವ್ಯಕ್ತಿನ ನೋಡೋದಕ್ಕೆ ಎಷ್ಟೊಂದು ದೃಷ್ಟಿಗಳು ನೋಡ್ತಾ ಇವೆ, ಮತ್ತು ಇವೆಲ್ಲ ದೇವರುಗಳಿಲ್ಲದೆ ಬೇರೆ ಯಾ ಏನಾಗೋದಕ್ಕೆ ಸಾಧ್ಯ? ದೇವರುಗಳಿಲ್ಲದೆ ನೀವು ಸಂತೋಷ ಪಡೋಕ್ಕಾಗತ್ತಾ ಅಥವಾ ನಾನು ನಿಮ್ಮನ್ನು ನೋಡೋಕ್ಕಾಗತ್ತಾ? ಹಾ, ಅವನಿರೋದೇ ಎಲ್ಲೂ ಬೇರೆ ಇನ್ನೆಲ್ಲೂ ಇಲ್ಲ, ನಮ್ಮ ಒಳಗಡೆ ಇದ್ದಾನೆ ಅನ್ನುವಂಥದ್ದನ್ನ ನನಗೆ ಗೊತ್ತಿಲ್ಲದೆ ಬಂದಂಥ ಮಾತು ಅವತ್ತು.
ಜೀವಂತವಾಗಿ ಬಂದು ನಿಮ್ಮನ್ನೆಲ್ಲ ನೋಡ್ತೀನಿ ಅನ್ನುವಂಥದ್ದು ನಾನು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ. ಎಷ್ಟೋ ದೇವರುಗಳಲ್ಲಿ ಹರಕೆ ಮಾಡಿಕೊಂಡಿದ್ದೆ. ಎಪ್ಪತ್ತೆರಡು ವರ್ಷ ಆಗ್ತಾ ಇದೆ. ಇಲ್ಲಿವರೆಗೂ ಬೇಕಾದಷ್ಟು ನನ್ನ ಅಭಿಮಾನಿ ದೇವರುಗಳು ನನ್ನನ್ನು ಹಾರೈಸಿದ್ದಾರೆ, ಅನುಗ್ರಹ ಮಾಡಿದ್ದಾರೆ. ಸಾಕು, ತೃಪ್ತಿಯಾಗಿದೆ, ಇನ್ನೇನು ಬೇಕಾಗಲ್ಲ ನನಗೆ.